ಓಂ ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರಮೇ ದೇವೋ ಸರ್ವಕಾರ್ಯೇಷು ಸರ್ವದಾಂ. ಓಂ ಗಂ ಗಣಪತಯೇ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ನಾವು ಈಗಾಗಲೇ ಕ್ರೋಧಿನಾಮ ಸರ್ ಸಂವತ್ಸರವನ್ನು ಕಳೆದು ವಿಶ್ವವಸು ಸಂವತ್ಸರಕ್ಕೆ ಕಾಲಿಡ್ತಾ ಇದ್ದೇವೆ. ಇದು ಹೊಸ ಸಂವತ್ಸರ. ವಿಶ್ವವಸು ಎಲ್ಲರಿಗೂ ಕೂಡ ಶುಭವನ್ನು ಕೋರ್ತಕ್ಕಂಥ ಒಂದು ಸಂದರ್ಭಗಳು ಬರ್ತಕ್ಕಂಥ ಸಾಧ್ಯತೆಗಳು ತುಂಬ ಜಾಸ್ತಿ ಇದೆ. ಅದನ್ನು ಪಂಚಾಂಗವನ್ನು ನಾವು ಯುಗಾದಿಯಲ್ಲಿ ನವನಾಯಕರ ಫಲಗಳನ್ನು ನೋಡಿ ನಿರ್ಣಯ ಮಾಡ್ತಕ್ಕಂಥದ್ದು ಭಾಳ ಮುಖ್ಯ ಆಗ್ತದೆ. ಈ ಒಂದು ನಾನು ಸಂಚಿಕೆ ಸ್ಟಾರ್ಟ್ ಮಾಡ್ತಕ್ಕಂಥದ್ದು ವಿಶ್ವವಸು ಸಂವತ್ಸರದ ವೈಯಕ್ತಿಕವಾಗಿರ್ತಕ್ಕಂಥ ರಾಶಿಯ ಫಲಗಳು, ಯುಗಾದಿ ಫಲಗಳು ಹೇಗಿರುತ್ತೆ ಅಂತಕ್ಕಂಥ ಒಂದು ಪಕ್ಷಿ ನೋಟವನ್ನು ನೋಡೋದು. ಮೇಜರಾಗಿ ನಿಮಗೆ ತಿಳಿಸ್ತಾ ಇದ್ದಾನೆ. ಈ ಒಂದು ರಾಶಿ ಸಂ ಅಂದರೆ ರಾಶಿ ಭವಿಷ್ಯಗಳು, ಲಗ್ನ ಭವಿಷ್ಯಗಳು, ಯಾವುದೇ ಒಂದು ವಿಚಾರ ಆಗಿರ್ಬೋದು, ಭಾಳ ಮುಖ್ಯವಾಗಿ ನಾವು ನಮ್ಮ ಜಾತಕಗಳನ್ನು ಸಹಿತವಾಗಿ ಪರಿಶೀಲನೆ ಮಾಡ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ಅಂದರೆ ನಮಗೆ ಯಾವ ದಶ ನಡೀತಾ ಇದೆ, ಯಾವ ಭುಕ್ತಿ ನಡೀತಾ ಇದೆ, ಈ ವರ್ಷದಲ್ಲಿ ಗ್ರಹಗಳ ಚಾಲನೆಗಳು ನಮಗೆ ಏನಾದರೂ ಶುಭತ್ವವನ್ನು ತರ್ತದಾ, ಇದು ಭಾಳ ಮುಖ್ಯ ಆಗುತ್ತೆ. ಪ್ರತಿ ವರ್ಷ ಗ್ರಹಗಳು ಬದಲಾಗ್ತಿರ್ತವೆ. ಗ್ರಹಗಳ ಬದಲಾವಣೆಯಿಂದ ಏನಾದರೂ ಹೊಸತನವನ್ನು ಬರ್ತಕ್ಕಂಥ ಸಾಧ್ಯತೆಗಳಿರುತ್ತಾ ಜೀವನದಲ್ಲಿ ಅದೇ ರೀತಿ ಇದೆ ಗುರುಗಳೇ ಅಂತ ನಾವು ಹೇಳ್ತೀವಿ. Because of ದಶಾಭುಕ್ತಿ ಜಾತಕವನ್ನು ಸಹಿತವಾಗಿ ಪರಿಶೀಲನೆ ಮಾಡ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಈ ಅಂದರೆ ಈ ವರ್ಷ ವಿಶ್ವ ವಿಶ್ವ ವಸು ಸಂವತ್ಸರ ಆಗಿರ್ತಕ್ಕಂಥದ್ದು ಯಾವ ಒಂದು ಫಲಾನುಫಲಗಳು ಕೊಡ್ತಕ್ಕಂಥದ್ದಿರುತ್ತೆ, ಈ ಒಂದು ಸಂವತ್ಸರದಲ್ಲಿ ಅಧಿಕವಾಗಿರ್ತಕ್ಕಂಥ ಲಾಭಗಳು ಯಾವ ರಾಶಿ ಲಗ್ನದವ್ರಿಗಿರ್ತಕ್ಕಂಥದ್ದಿರುತ್ತೆ, ಯಾವ ಒಂದು ಅಭಿವೃದ್ಧಿ ಕಾರ್ಯಗಳಾಗ್ತದ, ಎಚ್ಚರಿಕೆಯನ್ನು ಹೇಗೆ ಬರಬೇಕು, ಈ ವರ್ಷ ಹೇಗೆ ಕಳಿಬೇಕು ಅಂತಕ್ಕಂಥ ವಿಚಾರಗಳು ಬಹಳ ಮುಖ್ಯ. ಯಾಕೆಂದರೆ ಪ್ರತಿಯೊಂದು ವರ್ಷದಲ್ಲೂ ಕೆಲವೊಂದು ಬದಲಾವಣೆ ಸಹಿತವಾಗಿ ಗ್ರಹಗಳ ಚಾಲನೆಯಿಂದ ಶುಕ್ರ ಅಂದರೆ ಗುರು ಮತ್ತು ಶನಿಯ ಒಂದು ಚಾಲನೆಗಳಾಗಿರ್ಬೋದು, ರಾಹು ಚಾಲನೆ ಆಗಿರ್ಬೋದು, ಕೇತುಗಳ ಚಾಲನೆಗಳಾಗಿರ್ಬೋದು, ಭಾಳ ಮುಖ್ಯವಾಗಿ ನಾವು ನೋಡಬೇಕಾಗ್ತದೆ. ಇಲ್ಲಿ ಪಾತ್ರವನ್ನು ವಹಿಸ್ತಕ್ಕಂಥದ್ದು ಗುರುವಿನ ಪಾತ್ರ ಭಾಳ ಮುಖ್ಯ. ಯಾಕೆಂದರೆ ಗುರು ಒಂದು ವರ್ಷಕ್ಕೆ ಬದಲಾವಣೆಯನ್ನು ತಗೊಳ್ತಾನೆ. ಇಲ್ಲಿ ಯಾವ ವಿಚಾರವಾಗಿ ನೋಡಬೇಕಾಗ್ತದೆ ಇವೆಲ್ಲ. ಏಕೆಂದರೆ ಈ ವರ್ಷ ನೋಡಿ ಶನಿ ಬದಲಾವಣೆ, ಪರಮಾತ್ಮ ಬದಲಾವಣೆ ಆಗ್ತಾ ಇದ್ದಾರೆ, ಹಾಗೆ ರಾಹುಕೇತುಗಳು ಬದಲಾವಣೆ ಆಗ್ತಿದ್ದಾರೆ, ಗುರು ಸಹಿತವಾಗಿ ತನ್ನ ಪಥವನ್ನು ಬದಲಾವಣೆ ಮಾಡ್ಕೊಳ್ತಿದ್ದಾರೆ. ಈ ಬದಲಾವಣೆ ಮುಖ್ಯವಾಗಿ ದ್ವಾದಶ ರಾಶಿಗಳಿಗೆ ಯಾವ ಫಲಗಳನ್ನು ನೀಡುತ್ತೆ ಅನ್ನೋದು ಭಾಳ ಮುಖ್ಯ.
ನಾವು ಈ ನವನಾಯಕರ ಫಲಗಳನ್ನು ನೋಡ್ತೀವಿ. ವರ್ಷ ಫಲ, ಆದಾಯ, ವ್ಯಯ ಹೇಗೆ ಚೆನ್ನಾಗಿರ್ತಕ್ಕಂಥದ್ದಿರುತ್ತೆ, ಯಾವ ರಾಶಿಗೆ ಒಳ್ಳೆಯ ಒಂದು ಅಭಿವೃದ್ಧಿ ಕಾರ್ಯಗಳಾಗ್ಬೋದು, ಯಾರಿಗೆ ಚೆನ್ನಾಗಿರ್ತಕ್ಕಂಥ ಒಂದು ಸಮ ಅಂದರೆ ಒಂದು ವಹಿವಾಟುಗಳು ನಡೀತಕ್ಕಂಥದ್ದಿರುತ್ತೆ, ಸಮಸ್ಯೆಗಳಿಗೆ ತಕ್ಕ ಪರಿಹಾರಗಳೇನು, ಇವೆಲ್ಲ ಸರಳವಾಗಿರ್ತಕ್ಕಂಥ ವಿಧಾನಗಳನ್ನು ನೋಡ್ತೇವೆ. ಹಾಗಾಗಿ ನೋಡೋಣ, ಅದು ಯುಗಾದಿ ಆದ ನಂತರ ಪಂಚಾಂಗದಲ್ಲಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡೋಣ. ವೈಯಕ್ತಿಕವಾಗಿ ನಾವೀಗ ಒಂದೊಂದೇ ರಾಶಿ ಲಗ್ನದವರ ಒಂದು ವಿಚಾರಗಳನ್ನು ತಗೊಳ್ತಕ್ಕಂಥ ಕೆಲಸ ಮಾಡೋಣ. ಇವತ್ತಿನ ಸಂಚಿಕೆ ನಿಮಗೆ ತಿಳಿಸ್ತಾ ಇದ್ದೇನೆ. ಮೇಷರಾಶಿ ಮೇಷಲಗ್ನಕ್ಕೆ ಈ ಒಂದು ಸಂವತ್ಸರ ಏನು ಫಲ ಕೊಡುತ್ತೆ, ಕಹಿ ಇರುತ್ತೋ ಅಥವಾ ಸಿಹಿಗಳನ್ನು ಕೊಡುತ್ತೋ, ಮಿಶ್ರ ಫಲಗಳನ್ನು ಕೊಡ್ತಕ್ಕಂಥದ್ದಿರುತ್ತೋ, ಇವೆಲ್ಲ ವಿಚಾರವಾಗಿ ಕೂಲಂಕುಷವಾಗಿ ನಾವು ನೋಡ್ತಕ್ಕಂಥ ಕೆಲಸ ಮಾಡೋಣ. ನೋಡಿ, ಸೂರ್ಯ ಸಂಕ್ರಮಣ, ಚೈತ್ರ ಮಾಸ, ಹೊಸ ಚಿಗುರು ಈ ಮೇಷರಾಶಿಯವರಿಗೆ ಯಾವ ರೀತಿ ಇದಂತ ಕೊಡುತ್ತೆ, ಪ್ರಯತ್ನಗಳು ಚೆನ್ನಾಗಿರ್ಬೇಕಾ ನೋಡೋಣ. ಸರಳವಾಗಿರ್ತಕ್ಕಂಥ ವಿಧಾನ ಮೇಷರಾಶಿ ಮೇಷಲಗ್ನಕ್ಕೆ ಈ ವರ್ಷ. ನಾನು ಮೊದಲು ಹೇಳ್ತಕ್ಕಂಥದ್ದು, ನೀವು ಪ್ರಯತ್ನದಿಂದಲೇ ಸಕಲವನ್ನು ಗೆಲ್ಲಬೇಕು. ಗೆಲ್ಲಬೇಕಾ? ಸೋಂಬೇರಿತನಗಳಿಗೆ ಇದು ಕಾಲವಲ್ಲ. ಮೇಷರಾಶಿ ಮೇಷಲಗ್ನದವ್ರಿಗೆ ಬರೆದಿಟ್ಕೊಳ್ಳಿ. ಹಲವಾರು ಪ್ರಯತ್ನ, ಹಲವಾರು ಒಂದು ಕೆಲಸ ಕಾರ್ಯಗಳನ್ನು ಗೆಲ್ಲಬೇಕಾ, ಹಣಕಾಸು ಚೆನ್ನಾಗಿರ್ಬೇಕಾ, ಪ್ರತಿಯೊಂದು ಚೆನ್ನಾಗಿರಬೇಕು ಅಂದರೆ ಮಸ್ಟ್ ಆ್ಯಂಡ್ should ತಾವು ಪ್ರಯತ್ನವನ್ನು ಮಾಡಬೇಕು. ಹನ್ನೆರಡರ ಸ್ಥಾನ ಬರ್ತಕ್ಕಂಥ ಶನಿ ಮಹಾದೇವ ನಿಮಗೆ ಹನ್ನೆರಡರ ಸ್ಥಾನ ಅಂದಟ್ಟಿಗೆ ಎಲ್ಲ ಭಯ ಹುಟ್ಟಿಸ್ತಕ್ಕಂಥ ಕೆಲಸವನ್ನು ಮಾಡ್ಬೋದು. ಬಹಳ ಮುಖ್ಯವಾಗಿ ಹನ್ನೆರಡರ ಸ್ಥಾನ ದೈವಿಕವಾಗಿರ್ತಕ್ಕಂಥ ಸ್ಥಾನ, ವಿದೇಶ ಪ್ರಯಾಣದ ಸ್ಥಾನ, ಹಾಗೆ ಹಾಸ್ಪಿಟಲ್ ಕೆಲಸ ಮಾಡ್ತಕ್ಕಂಥ ಸ್ಥಾನ, ಪೊಲೀಸ್ ಸ್ಟೇಷನ್ ಸ್ಥಾನ. ಯಾರು ಈ ಒಂದು ಕ್ಷೇತ್ರಗಳಲ್ಲಿ ಚೆನ್ನಾಗಿ ಕೆಲಸಗಳನ್ನು ಮಾಡ್ತಿದ್ದೀರೋ must and should is a very good time. ಶನಿಯ ಒಂದು ತತ್ವ ಏನು? ಸೇವಾ ವೃತ್ತಿ, ಧಾರ್ಮಿಕವಾದಂಥ ವೃತ್ತಿ, ನ್ಯಾಯಯುತವಾಗಿರ್ತಕ್ಕಂಥ ವೃತ್ತಿ. ಯಾರು ಮೇಷರಾಶಿ ಮೇಷಲಗ್ನದಲ್ಲಿ ಅನ್ಯಾಯವನ್ನು ಹೊರತುಪಡಿಸಿ ಆಧ್ಯಾತ್ಮಿಕವಾದಂಥ ಒಲವುಗಳನ್ನು ಇಟ್ಕೊಂಡಿದ್ದಾರೋ, ಜನಾನುರಾಗಿಗಳಾಗಿದ್ದಾರೋ, ಇವರಿಗೆಲ್ಲ the best time, must and should best time. ತೃತೀಯ ಭಾವ ಗುರು ಇದ್ದಾನೆ ನೋಡಿ. ತೃತೀಯ ಭಾವದಲ್ಲಿ ಗುರು ಇರ್ತಕ್ಕಂಥದ್ದು ನೀವು ನಿಮ್ಮ ಭಾಗ್ಯವನ್ನು ಕ್ರಿಯೇಟ್ ಮಾಡ್ಕೋಬೇಕು. ಭಾಗ್ಯಾಧಿಪತಿ ಸಹಿತವಾಗಿ ಗುರು ಕೂಡ ಭಾಗ್ಯವನ್ನು ಕ್ರಿಯೇಟ್ ಮಾಡ್ಕೋಬೇಕಾ, ಪ್ರಯತ್ನ ಪಡು. ನಾನು ಕಷ್ಟದಲ್ಲಿದ್ದೇನೆ, ಕಷ್ಟ ಒಂದು ತೃತೀಯ ಭಾವ ಕಷ್ಟದ ಮನೆಯ ಸ್ಥಾನ, ತೃತೀಯ ಭಾವ ಒಂದು ನೆರೆ ಹೊರೆಯವರ ಸ್ಥಾನ, ತೃತೀಯ ಭಾವ ನಿಮ್ಮ ಸಹೋದರತ್ವದ ಸ್ಥಾನ. ನಾವು ನಿಮಗೆ ಸಹಾಯವನ್ನು ಮಾಡಬೇಕಾ, ನಮ್ಮ ಸಹೋದರ ಆಗಿರ್ಬೋದು, ನೆರೆಹೊರೆಯಾರಾಗಿರ್ಬೋದು, ಇವೆಲ್ಲ ವಿಚಾರಗಳು ನಿಮಗೆ ನಿನ್ನ ಪ್ರಯತ್ನದ ಮೂಲಕ ನಾನು ಕೊಡ್ತೇನೆ ಅಂತಕ್ಕಂಥದ್ದು ಮೇಷರಾಶಿ ಮೇಷಲಗ್ನಕ್ಕೆ. ನೋಡಿ, ರಾಶಿ ಅಧಿಪತಿ ಸಹಿತವಾಗಿ ತೃತೀಯ ಚತುರ್ಥ ಪಂಚಮ ಹಾಗೆ ಷಷ್ಠ ಭಾವದಲ್ಲಿ ಅದು ಹೋಗ್ತಕ್ಕಂಥದ್ದು ಈ ವರ್ಷ ಪ್ರಕ್ರಿಯೆ ಕಾಣುತ್ತೆ.
ಸೊ ನೋಡಿ, ಕೆಲವೊಂದು ಬಾರಿ ನೀಚನಾಗ್ತಾನೆ. ನೀಚನಾದಾಗ ಹಣಕಾಸಿನಲ್ಲಿ ಸಮಸ್ಯೆಗಳು ಬರಬಹುದು ಮೇಷರಾಶಿ ಮೇಷಲಗ್ನಕ್ಕೆ. ತದನಂತರ ಉತ್ಕೃಷ್ಟವಾಗಿರ್ತಕ್ಕಂಥ ಪಂಚಮ ಸ್ಥಾನಕ್ಕೆ ಹೋದಾಗ ರಾಜಯೋಗ ಬರಬಹುದು. ಮಿಶ್ರ ಫಲಗಳಿರ್ತಕ್ಕಂಥದ್ದಿರುತ್ತೆ. ಹಣ ನಿಮಗೆ ಬಂದರೂ ಸಹಿತ ಉಳಿದಲೇ ಇರತಕ್ಕಂಥ ಸನ್ನಿವೇಶಗಳು ಬರಬಹುದು. ಸಣ್ಣ ಪುಟ್ಟ ಕೋರ್ಟ್ ಕಚೇರಿ ವಿಚಾರಗಳಲ್ಲಿ ಸಿಗಾಕೊಳ್ಬಹುದು. ಹಾಗೆ ತಂದೆಯ ಆಸ್ತಿಯ ವಿಚಾರದಲ್ಲಿ ತಗಾದೆಗಳು ಬರಬಹುದು. ಲಾಭದಲ್ಲಿ ಕೊರತೆಗಳು ಬರಬಹುದು. ಇದಕ್ಕೆ ನೀವು ಪ್ರಿಪರೇಷನ್ ಆಗಬೇಕಾಗ್ತದಷ್ಟೆ. ಬರಬಹುದು if it may be. ಅದರಲ್ಲೂ ಜಾತಕದಲ್ಲಿ ಶನಿ ಮಹಾದೇವ ಗುರುವಿನ ಮುಖ್ಯ ಪಾತ್ರಗಳಲ್ಲಿ ಹೇಗಿದೆ ನೋಡ್ಕೋಬೇಕಾಗತ್ತೆ. ಮೇಷರಾಶಿ ಮೇಷಲಗ್ನದವರು ಭಾಳ ನೀವು ಗಾಂಭೀರ್ಯದಿಂದ ಈ ವರ್ಷವನ್ನು ತಗೊಳ್ಳಿ. ಮ್ಯಾಕ್ಸಿಮಮ್ ನಿಮಗೆ ಸಫಲ ಒಂದು ಕಾರ್ಯಗಳಾಗ್ತಕ್ಕಂಥದ್ದಿರುತ್ತೆ. ನಿಮ್ಮ ಗುರಿ ಪ್ರಯತ್ನ, ಇದೊಂದೇ ಸ್ಲೋಗನ್, ಪ್ರಯತ್ನದಿಂದ ಗೆಲ್ಲು. ಯಾಕೆಂದರೆ ಹತ್ತು ಮತ್ತು ಹನ್ನೊಂದರ ಅಧಿಪತಿ ಹನ್ನೆರಡರ ಸ್ಥಾನದಲ್ಲಿದ್ದಾನೆ. ಕಷ್ಟಪಡ್ತೀರಾ, ಕೆಲಸ ಮಾಡ್ತೀರಾ, ಮತ್ತೊಂದು ಮಾಡ್ತೀರಾ, ಎಲ್ಲ ಕೂಡ ಹನ್ನೆರಡರ ಸ್ಥಾನ ವ್ಯಯಸ್ಥಾನ. ಈ ವ್ಯಯಸ್ಥಾನಕ್ಕೆ ಏನು ಮಾಡಬೇಕು? ವ್ಯಯವಾಗಬಾರ್ದು ಅಂದರೆ ಅಂಗವಿಕಲರಿಗೆ ನಿಮ್ಮ ಕೈಲಾದ ಸಹಾಯ ನೋಟು ಮಾಡ್ಕೊಳ್ಳಿ, ಖಂಡಿತವಾಗಿ ನಿಮಗೆ ಶುಭವನ್ನು ಕೊಡುತ್ತೆ. ಕೆಲಸದಲ್ಲಿ ಚೆನ್ನಾಗಿರಬೇಕು, ಅಧಿಕವಾಗಿರ್ತಕ್ಕಂಥ ಒಂದು ಧನಲಾಭ ಆಗಬೇಕು, ಅಧಿಕವಾಗಿ ನಾನು ಸೊಫಿಸ್ಟಿಕೇಟೆಡ್ ಆಗಿರಬೇಕು, ಆರೋಗ್ಯದಲ್ಲಿ ಚೆನ್ನಾಗಿರಬೇಕು, ಲಾಭ ಚೆನ್ನಾಗಿರಬೇಕು, ಕನ್ಸಿಸ್ಟೆನ್ಸಿ ಉಳಿಸ್ಕೋಬೇಕು. The most remedies ಅಂಗವಿಕಲರಿಗೆ, ಕಾರ್ಮಿಕರಿಗೆ ನಿಮ್ಮ ಕೈಲಾದ ಸಹಾಯವನ್ನು ಮಾಡಿ. ನಿಜವಾಗ್ಲೂ ಬ್ಯೂಟಿಫುಲ್ ಆಗಿರ್ತೀರ ಈ ವರ್ಷ. ನಷ್ಟದ ಪ್ರಮಾಣ ಕಡಿಮೆ ಆಗುತ್ತೆ. ಯಾವಾಗ ನಷ್ಟ ಕಡಿಮೆ ಆಗುತ್ತೋ ನಿಮಗೆ ಮ್ಯಾಕ್ಸಿಮಮ್ ಉಳಿತಾಯನೂ ಕೂಡ ಸರಿಯಾಗ್ತದೆ. ಆ ಉಳಿತಾಯದಿಂದ ನಿಮಗೆ ಹಣ ಜ ಮ್ಯಾಕ್ಸಿಮಮ್ ಈ ವರ್ಷ ನಿಮಗೆ ಒಂದು ಶುಭ ಕಾಲ ಪ್ರಾಪ್ತಿಯಾಗುತ್ತೆ. The slogan is ನಿಮಗೆ ಪ್ರಯತ್ನ. ಕಷ್ಟ ಅಂತೂ ಇರುತ್ತೆ ಮ್ಯಾಕ್ಸಿಮಮ್, ಯಾಕೆಂದರೆ ಮಿಶ್ರ ಫಲಗಳು. ಯಾಕೆಂದರೆ ನೀವು ಕಷ್ಟ, ತೃತೀಯ ಭಾವ ಕಷ್ಟ, ಕಷ್ಟಪಟ್ಟು ದುಡಿದ್ರೆ ಫಲ, ಇಲ್ಲಾಂದರೆ ಇಲ್ಲ. ಮೇಷರಾಶಿಯವ್ರಿಗೆ ಮೇಷರಾಶಿ ಮೇಷಲಗ್ನ ಸಹಿತವಾಗಿ ಹಣಕಾಸಿನ ಬಗ್ಗೆ ಹಿಡಿತವನ್ನು ಸಾಧಿಸಬೇಕಾಗತ್ತೆ. ಖರ್ಚುಗಳಂತೂ ಖಂಡಿತ ಬರ್ತದೆ ಈ ವರ್ಷ. ಅಧಿಕ ಖರ್ಚು, ಲಾಭ ಇದಕ್ಕಿನ್ನ ಖರ್ಚುಗಳು ಜಾಸ್ತಿ ಆಗೋದ್ರಿಂದ ಈ ಥರದ ಒಂದು ನಾಲೆಡ್ಜನ್ನು ಉಪಯೋಗಿಸ್ಕೋಬೇಕಾಗತ್ತೆ. ಸೋಂಬೇರಿತನ ಜಾಸ್ತಿ ಕಾಡುತ್ತೆ ಈ ವರ್ಷ. ವಿದ್ಯಾರ್ಥಿಗಳ ವರ್ಗದಲ್ಲಿ ನಾವು ನೋಡಬೇಕಾದ್ರೆ ವಿದ್ಯಾರ್ಥಿಗಳು ಸ್ವಲ್ಪ ಹಾಸಿಗೆ ಬಿಟ್ಟು ಬೇಗ ಏಳಬೇಕಾಗ್ತದೆ. ವಿದ್ಯಾಭ್ಯಾಸ ಕೊರತೆಗಳಾಗ್ಬೋದು. ಈ ವಿದ್ಯಾರ್ಥಿಗಳು ಪ್ರೈಮರಿ ಹಂತದ್ದು ಹಾಗೆ ಸೆಕೆಂಡ್ರಿ ಹಂತದಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳು ಶ್ರಮವನ್ನು ಪಡಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಇದೆ. ಯಾರು ರಾಜಕೀಯ ಒಂದು ವ್ಯವಸ್ಥೆಯಲ್ಲಿದ್ದೀರೋ, ನಿಜವಾಗ್ಲೂ ಈಗ ಹೇಳ್ತಾ ಇದ್ದೀನಿ, ಮೇಷರಾಶಿ ಮೇಷಲಗ್ನದವ್ರಿಗೆ ಯಾರು ಹಿಂದೆ ಸರಿಯಾಗಿ ಕೆಲಸವನ್ನು ಮಾಡ್ತೀರೋ ರಾಜಕೀಯದಲ್ಲಿರ್ತಕ್ಕಂಥವ್ರಿಗೆ, ಹಿಂದೆ ಅಂದರೆ ಅರ್ಥಾತ್ ಹಿಂದೆ ಬರ್ತಾ ಹಿಂದಿನ ಒಂದು ಪ್ರೀವಿಯಸ್ ಇಯರ್ ಚೆನ್ನಾಗಿ ಕೆಲಸವನ್ನು ಮಾಡಿದ್ರೋ, ಎಲೆಕ್ಷನ್ ಬರ್ತಕ್ಕಂಥ ಸಮಯಗಳು ಯಾವಾಗ ಬರ್ತೋ ಆವಾಗ ನಿಮಗೆ ಸಮ್ ಖಂಡಿತ ಸಮಸ್ಯೆ ಆಗ್ತದೆ. ಸರಿಯಾಗಿ ಕೆಲಸ ಮಾಡಲಿಲ್ಲ ಅಂತ ಪಕ್ಷದಲ್ಲಿ ಅನ್ಯಾಯವಾಗಿದ್ದರೆ ಖಂಡಿತವಾಗಿ ಮೇಷರಾಶಿ ಮೇಷಲಗ್ನದಲ್ಲಿರ್ತಕ್ಕಂಥ ರಾಜಕೀಯದವ್ರಿಗೂ ಸಮಸ್ಯೆ ಜಾಸ್ತಿ ಆಗುತ್ತೆ.
ನಾನು ವಿದ್ಯಾ ಒಂದು ಸಂಘಟನೆ ಹೇಳ್ತಾ ಇದ್ದಾಗ ವಿದ್ಯಾಭ್ಯಾಸದ ಒಂದು ಕ್ಷೇತ್ರದಲ್ಲಿರ್ತಕ್ಕಂಥವ್ರಿಗೆ ವಿದೇಶ ಪ್ರಯಾಣ, ವಿದೇಶದಲ್ಲಿ ಏನಾದರೂ ತಾವು ಸ್ಟಡಿ ಮಾಡಬೇಕು ಅಂದರೆ, ಅವ್ರಿಗೆ ವಿದೇಶದಲ್ಲಿ ಕೆಲಸ ಮಾಡಬೇಕು ಅಂದರೆ ವಿದೇಶದಲ್ಲಿರ್ತಕ್ಕಂಥವ್ರಿಗೆ ಒಂದಷ್ಟು ಫಲಗಳು ಒಳ್ಳೆ ಉಳಿತಾಗಿರುತ್ತೆ. ಸ್ವಕ್ಷೇತ್ರ ಅಂದರೆ ತಾವು ಇದೇ ಮದರ್ಲ್ಯಾಂಡಲ್ಲಿರ್ತಕ್ಕಂಥವ್ರಿಗೆ ಸ್ವಲ್ಪ ಮಟ್ಟಿಗೆ ಈ ಥರದ ಸಮಸ್ಯೆಗಳು ಕಾಡ್ತದೆ. ವಿದ್ಯಾರ್ಥಿಗಳು ಸ್ವಲ್ಪ ಶ್ರಮವನ್ನು, ಹಾಸಿಗೆಯನ್ನು ಬಿಟ್ಟು ಬೇಗ ಹೇಳ್ತಕ್ಕಂಥದ್ದು ಅಷ್ಟೇ ಮುಖ್ಯ ಆಗುತ್ತೆ. ಯಾರು ಮೇಷರಾಶಿ ಮೇಷಲಗ್ನದಲ್ಲಿದ್ದೀರೋ ಸಾಧ್ಯವಾದಷ್ಟು ಸಹಿತವಾಗಿ ಯಾವುದೇ ಕೆಲಸಗಳನ್ನು ಪೋಸ್ಟ್ಪೋನ್ ಮಾಡೋಕ್ಕೆ ಹೋಗಬೇಡಿ. ಪೋಸ್ಟ್ಪೋನ್ ಮೀನ್ಸ್ ಮುಂದೂಡಬಾರ್ದು. ಇದು ನಿಮ್ಮ ತತ್ವ ಆಗಿರ್ಬೇಕು. ಇವತ್ತಿನ ಕೆಲಸ ಇವತ್ತೇ ಮುಗಿಸ್ಬೇಕು ಅಂತಕ್ಕಂಥದ್ದನ್ನು ನಾಲೆಡ್ಜ್ ಬೆಳೆಸ್ಕೊಳ್ಳಿ. ಆಗ ವಿಶ್ವವಸು ಸಂವತ್ಸರ ನಿಮಗೆ ನಿಜವಾಗ್ಲೂ ಒಂದು ಬ್ಯೂಟಿಫುಲ್ ಆಗಿರ್ತಕ್ಕಂಥ ಲೈಫನ್ನು ಕೊಡುತ್ತೆ. ಕೆಟ್ಟದನ್ನು ದೂರ ಇಟ್ಬಿಡೋಣ. ಸೊ ಎಲ್ಲಾದರೂ ಕೆಟ್ಟದ್ದು ಒಳ್ಳೇದಿದೆ ಅಂದರೆ ಕೆಟ್ಟದ್ದು ಇದ್ದೇ ಇರ್ತದೆ. ನಾವು ಶ್ರಮ ಹಾಕ್ತಲೇ ಯಾವುದೇ ಕಾರಣಕ್ಕೂ ಯಾವುದೇ ಕ್ಷೇತ್ರದಲ್ಲೂ ನಮಗೆ ದುಡ್ಡು ಬರೋಕ್ಕೆ ಚಾನ್ಸೇ ಇಲ್ಲ. ಆದರೂ ಸಹಿತವಾಗಿ ನಮಗೇನು ಮಾಡ್ತದೆ, ನಮಗೆ ಗೊತ್ತಾಗ್ತದೆ, ನಾನು ಇಷ್ಟೊಂದು ಕಷ್ಟಪಡ್ತಾ ಇದ್ದೀನಲ್ಲ, ಲೆಸ್ ಎಫರ್ಟ್, ತುಂಬ ಎಫರ್ಟ್ ಹಾಕ್ತೀನಿ, ಲೆಸ್ ಮನಿ, ಇವೆಲ್ಲ ಅನಿಸುತ್ತೆ. ಬಟ್ ಆ ಅನಿಸಿಕೆಯನ್ನು ತಾವು ಕಾಂಪ್ರಮೈಸ್ ಮಾಡ್ಕೋಬೇಕಾಗುತ್ತೆ. ಸೊ ಡೆಸ್ಟಿನಿ ಇದೇ ಥರ ಇದೆ ಈ ವರ್ಷ, ಆ ವರ್ಷಕ್ಕೆ ನಾವು ಕಾಂಪ್ರಮೈಸ್ ಮಾಡ್ಕೊಂಡು ಹೋಗ್ತಕ್ಕಂಥದ್ದು ಕೆಲಸವನ್ನು ಮಾಡೋಣ ಅಂತಕ್ಕಂಥ ಒಂದು ನಿಮ್ಮ ಮನಸ್ಥಿತಿ ಖಂಡಿತವಾಗಿ ನಿಮ್ಮನ್ನು ಸದೃಢರನ್ನಾಗಿ ಮಾಡುತ್ತೆ. ಬಟ್ ಆರೋಗ್ಯದ ವಿಚಾರವಾಗಿ ಸ್ವಲ್ಪ ಜಾಗರೂಕತೆ ಇರಬೇಕು. ಯಾರ್ಯಾರು ಈ ಟ್ರೇಡಿಂಗ್ ವಿಚಾರದಲ್ಲಿದ್ದೀರೋ ಆ ಕ್ಷೇತ್ರಕ್ಕೆ ಬಂದಾಗ ಈ ಟ್ರೇಡಿಂಗ್ ವಿಚಾರದಲ್ಲಿರ್ತಕ್ಕಂಥವ್ರಿಗೆ ಸ್ವಲ್ಪ ಎಚ್ಚರ. ಈ ವರ್ಷ ಲಾಂಗ್ ಟರ್ಮ್ ಇದ್ದರೆ ಮಾತ್ರ ಇನ್ವೆಸ್ಟ್ ಮಾಡಿ, ಅದರ್ವೈಸ್ ಸ್ವಲ್ಪ ಕಷ್ಟ ಆಗ್ತದೆ ಮೇಷರಾಶಿ ಮೇಷಲಗ್ನದಲ್ಲಿರ್ತಕ್ಕಂಥವ್ರಿಗೆ ಟ್ರೇಡಿಂಗ್ ವಿಚಾರದಲ್ಲಿ. ಬಿಸ್ನೆಸ್ ಕ್ಷೇತ್ರ ಸಹಿತವಾಗಿ ಲಾಭ ಸ್ವಲ್ಪ ಕೊರತೆಗಳು ಬರ್ತಕ್ಕಂಥದ್ದಿರುತ್ತೆ. ಒಟ್ಟಾರೆಯಾಗಿ ಬಿಸ್ನೆಸ್ ಕ್ಷೇತ್ರ ಅಂತ ನೋಡಿದ್ವಿ, ಸ್ವಲ್ಪ ಕಷ್ಟ. ಹಾಗೆ ಮದುವೆ ವಿಚಾರದಲ್ಲಿ ಮೇಷರಾಶಿ ಮೇಷಲಗ್ನದವ್ರಿಗೆ ಸ್ವಲ್ಪ ಹಿನ್ನಡೆ ಆಗ್ತಕ್ಕಂಥ ಸನ್ನಿವೇಶ ಬರುತ್ತೆ. ಹಲವಾರು ಈ ವರ್ಷ ನೋಡಿದೆ ಯಾಕೋ ಸೆಟ್ ಆಗ್ತಿಲ್ಲ, ಇದೊಂದಂತೂ ಇನ್ನೇನು ಮಾತುಕತೆ ಬಂತು ನಿಂತ್ಕೊಂತು. ಈ ಒಂದು ಮ್ಯಾಕ್ಸಿಮಮ್ ಆ ಒಂದು ಘಟನೆಗಳು ನಡೀತದೆ. ಹಾಗಾಗಿ ಮೇಷರಾಶಿ ಮೇಷಲಗ್ನದವ್ರಿಗೆ ಸೊ ಬೇಜಾರು ಮಾಡ್ಕೊಳ್ತಕ್ಕಂಥ ಅವಶ್ಯಕತೆಗಳಿಲ್ಲ ಒಂದು ವ್ಯಾಪಾರ ಮತ್ತು ವೈವಾಹಿಕ ಒಂದು ಮದುವೆ ವಿಚಾರಗಳಲ್ಲಿ. ಸೊ ಪ್ರಯತ್ನಗಳನ್ನು ಮಾಡಬೇಕಾಗುತ್ತೆ. ಅಯ್ಯೋ ನನಗೆ ಹಿಂಗಾಯಿತು, ಆ ದೋಷ ಇದೆ, ಈ ದೋಷ ಇದೆ, ಈ ಪೂಜೆ ಮಾಡಿಸ್ದೆ, ಎಲ್ಲ ಮಾಡಿಸ್ದೆ, ದೇವ್ರನ್ನೇ ನಂಬಲ್ಲ, ಜ್ಯೋತಿಷ್ಯನೇ ನಂಬಲ್ಲ. That is not like that, hundred percent ಅಲ್ಲ. Just calm down. ಈ ವರ್ಷ ಮೇಷರಾಶಿ ಮೇಷಲಗ್ನದವರು ಯಾವುದೇ ದುಡುಕಿನ ನಿರ್ಧಾರಗಳು ನಿಮಗೆ ಸಮಸ್ಯೆಯನ್ನು ತರಬಹುದಾದ್ದರಿಂದ ಸಾಧ್ಯವಾದಷ್ಟು ಮೇಷರಾಶಿ ಮೇಷಲಗ್ನದವರು ಸಮಾಧಾನದ ವಾತಾವರಣ ಇರಬೇಕು. ಸೊ ಮಂತ್ರಗಳನ್ನು ಪಠನೆ ಮಾಡ್ತಕ್ಕಂಥ ಅನಿವಾರ್ಯತೆಗಳು ಕಾಡುತ್ತೆ. ಇವೆಲ್ಲ ವಿಚಾರಗಳು ಬಹಳ ಮುಖ್ಯವಾಗಿ ನೋಡಬೇಕಾಗತ್ತೆ. ಮದುವೆ ವಿಚಾರ ಆಗಲಿ, ಮತ್ತೊಂದು ಬಿಸ್ನೆಸ್ ವಿಚಾರಗಳಾಗಲಿ, ಇವೆಲ್ಲ ವಿಚಾರಗಳು ತಾವು ಕಾಂಪ್ರಮೈಸಿಂಗ್ ಆಗಿ ಹೋಗ್ತಕ್ಕಂಥದ್ದು ಅನಿವಾರ್ಯತೆ.
ಮುಂದೆ ಬರ್ತಕ್ಕಂಥ ಕಾಲ ಬ್ಯೂಟಿಫುಲ್, ಒಳ್ಳೆ ಕಾಲಗಳು ಬರುತ್ತೆ. ಮೇಷರಾಶಿ ಮೇಷಲಗ್ನಕ್ಕೆ ಅಧಿಕವಾಗಿರ್ತಕ್ಕಂಥ ಧನ ಸಂಪಾದನೆಗಳು ಕೂಡ ಆಗ್ತಕ್ಕಂಥದ್ದಿರುತ್ತೆ. ನೀವು ಈಗೇನು ಕಷ್ಟಪಡ್ತೀರೋ ನೀಚ ಭಂಗವಾಗಿ ರಾಜಯೋಗ ಬರ್ತಕ್ಕಂಥದ್ದು ನಿಮ್ಮ ಜಾತಕಕ್ಕೆ ತೋರಿಸ್ತದೆ. So wait for good time, good time wait ಮಾಡಲೇಬೇಕಾಗುತ್ತೆ ಅನಿವಾರ್ಯವಾಗಿ. ನೀವು ಈ ವರ್ಷ ನೀವು ಎಷ್ಟು ಅಂಗವಿಕಲರಿಗೆ, ಕಾರ್ಮಿಕರಿಗೆ ನಿಮ್ಮ ಕೈಲಾದ ಸಹಾಯವನ್ನು, ಸೇವೆಯನ್ನು ಮಾಡ್ತಿರೋ ಅಧಿಕವಾಗಿರ್ತಕ್ಕಂಥ ಲಾಭ. ಈ ವರ್ಷ ಮೇಷರಾಶಿ ಮೇಷಲಗ್ನದವರು ಸಾಧ್ಯವಾದಷ್ಟು ಶಿವನ ಆರಾಧನೆ, ಸಕಲ ದೋಷಗಳು ನಿವಾರಣೆ ಆಗ್ತದೆ. ಶಿವನ ಮಂತ್ರಗಳು, ಶಿವನ ಅಷ್ಟೋತ್ತರಗಳು, ರುದ್ರಾಭಿಷೇಕಗಳು ಇವೆಲ್ಲ ಸಹಿತವಾಗಿ ನಿಮಗೆ ಶುಭತ್ವವನ್ನು ಕೊಡುತ್ತೆ. ಸಂಕಷ್ಟಗಳಿಂದ ಪಾರು ಮಾಡ್ತಕ್ಕಂಥದ್ದಿರುತ್ತೆ. ಆರೋಗ್ಯದಲ್ಲಿ ಬರ್ತಕ್ಕಂಥ ಸಮಸ್ಯೆಗಳನ್ನು ಪಾರು ಮಾಡ್ತಕ್ಕಂಥದ್ದಿರುತ್ತೆ. ಶಿವನ ಮಂದಿರವನ್ನು ಭೇಟಿ ಮಾಡಿ, ಶನೇಶ್ವರ ದೇವರವನ್ನು ಭೇಟಿ ಮಾಡಿ. ನಾನು ಹೇಳ್ತಕ್ಕಂಥದ್ದು ಲಾಭ ಚೆನ್ನಾಗಿ ಬೇಕಾ, ಶನಿಯ ಮಹಾದೇವನ ದೇವಸ್ಥಾನವನ್ನು ಭೇಟಿ ಮಾಡಿ, ತದನಂತರ ಶಿವನ ದೇವಸ್ಥಾನವನ್ನು ಭೇಟಿ ಮಾಡಿ. ಅಲ್ಲಿ ಒಂದು ಪ್ರಕ್ರಿಯೆ ಆಗ್ತಕ್ಕಂಥದ್ದಿರುತ್ತೆ. ಶಿವ ಶನಿ ಮಹಾತ್ಮೆಯಿಂದ ಬರ್ತಕ್ಕಂಥ ಸಂಕಷ್ಟಗಳು ಶಿವನ ಒಂದು ಆಶೀರ್ವಾದದ ಮೇರೆಗೆ ಅದು ನಿಷ್ಕ್ರಿಯ ಆಗ್ತಕ್ಕಂಥ ಸನ್ನಿವೇಶ ಬರುತ್ತೆ. ಶಿವನ ಅಷ್ಟೋತ್ತರಗಳು ಅಥವಾ ಓಂ ಶಂ ಶನೇಶ್ವರಾಯ ನಮಃ, ಓಂ ಶಂ ಶನೇಶ್ವರಾಯ ನಮಃ, ಓಂ ಶಂ ಶನೇಶ್ವರಾಯ ನಮಃ ಮಂತ್ರಗಳು ಶುಭತ್ವವನ್ನು ಕೊಡುತ್ತೆ. ಇಲ್ಲಿ ಮ್ಯಾಕ್ಸಿಮಮ್ ಮೇಷರಾಶಿ ಮೇಷಲಗ್ನಕ್ಕೆ ಗುರು ಬಲವನ್ನು ಕಳ್ಕೊಳ್ತಾ ಇದ್ದೇವೆ. ಗುರು ಬಲ ಇಲ್ಲ ಅಂತಂದರೆ ದೇವರ ಆಶೀರ್ವಾದ ಕಡಿಮೆ ಇರ್ತಕ್ಕಂಥದ್ರಿಂದ ಅಗ್ರವಾಗಿರ್ತಕ್ಕಂಥ ಆ ದೇವ ಆಗಿರ್ತಕ್ಕಂಥದ್ದು ಶಿವನ ಒಂದು ಆರಾಧನೆಯನ್ನು ಮಾಡಿದಷ್ಟು ಶುಭತ್ವ ಜಾಸ್ತಿ ಆಗ್ತಾ ಬರ್ತದೆ. ನೋಡಿ, ಯಾವಾಗ ಯಾವಾಗ ಮಿಶ್ರ ಫಲಗಳಿರ್ತಕ್ಕಂಥದ್ದಿರುತ್ತೆ, ಒಂದು ಕುಜನ ಚಾಲನೆಯನ್ನು ನಾವು ನೋಡಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಇದೆ. ಈ ಕುಜ ಸಹಿತವಾಗಿ ನೋಡಿ, ನಾನು ಹೇಳಿದಾಗೆ ತೃತೀಯ ಚತುರ್ಥ, ಚತುರ್ಥ ಆದಾಗ ನೀಚನಾಗ್ತಾನೆ. ಅಲ್ಲಿ ಸ್ವಲ್ಪ ಸಂಕಷ್ಟಗಳು, ಪ್ರಯತ್ನ, ಮನೆ ಕಟ್ತಾ ಇದ್ದೆ, ಮತ್ತೊಂದು ಕಟ್ತಾ ಇದ್ದೆ, ಎಲ್ಲ ಸ್ವಲ್ಪ ನಿಧಾನ ಆಗ್ತಕ್ಕಂಥದ್ದಿರುತ್ತೆ. ಪಂಚಮ ಸ್ಥಾನಕ್ಕೆ ಹೋದಾಗ ರಾಜಯೋಗ ಬರ್ತದೆ, ಆದರೆ ಹಣಕಾಸಿನ ಸಮಸ್ಯೆ ಬರುತ್ತೆ. ಆರರ ಸ್ಥಾನಕ್ಕೆ ಕುಜ ಎಂಟ್ರಿ ಆದಂಥ ಸಂದರ್ಭದಲ್ಲಿ, ಒಂದು ಸಪ್ತಮ ಸ್ಥಾನಕ್ಕೆ ಎಂಟ್ರಿ ಆದ ಸಂದರ್ಭದಲ್ಲಿ ಸ್ವಲ್ಪ ಮಟ್ಟಿಗೆ ಸಣ್ಣ ಪುಟ್ಟ ಆರೋಗ್ಯದಲ್ಲಿ ಸಮಸ್ಯೆ, ಖರ್ಚುಗಳು, ಆರೋಗ್ಯದಲ್ಲಿ ಬರ್ತಕ್ಕಂಥ ಸಮಸ್ಯೆ, ವೈವಾಹಿಕ ಜೀವನದಲ್ಲಿ ಬರ್ತಕ್ಕಂಥ ಸಮಸ್ಯೆ, ಶ್ರಮಿಸುವ ಮಿಶ್ರ ಫಲಗಳಿರ್ತಕ್ಕಂಥದ್ದಿರುತ್ತೆ. ಇದಕ್ಕೆಲ್ಲ the best remedies ಶಿವನ ಆರಾಧನೆ, ಅಂಗವಿಕಲರಿಗೆ ನಿಮ್ಮ ಕೈಲಾದ ಸಹಾಯ, ಆ ರಾಯರ ದೇವಸ್ಥಾನವನ್ನು ಭೇಟಿ ಮಾಡಿ ಬಹಳ ಮುಖ್ಯವಾಗಿ. ಆಗಿಂದಾಗೆ ರಾಯರ ದೇವಸ್ಥಾನ ಸನ್ನಿಧಿಯನ್ನು ಮಾಡಿ ಭೇಟಿ ಮಾಡ್ತಕ್ಕಂಥದ್ದು. ಹಾಗೆ ಎಲ್ಲೋ ಎನರ್ಜಿ ಜಾಸ್ತಿ ಯೂಸ್ ಮಾಡಿ. ಯಾರು ಮೇಷರಾಶಿ ಮೇಷಲಗ್ನದಲ್ಲಿದ್ದೀರೋ ಎಲ್ಲೋ ಎನರ್ಜಿ ಅಷ್ಟಗಂಧವನ್ನು ಹಾಳೆಯಲ್ಲಿ ಇಟ್ಕೊಳ್ತಕ್ಕಂಥ ಕೆಲಸ, ಆಗಿಂದಾಗೆ ಗುರುತತ್ವ ಇರ್ತಕ್ಕಂಥ ದೇವಸ್ಥಾನಗಳನ್ನು ಭೇಟಿ ಮಾಡ್ತಕ್ಕಂಥ ಕೆಲಸ, ಶಿವನ ಅಷ್ಟೋತ್ತರಗಳನ್ನು ಪಠನೆ ಮಾಡ್ತಕ್ಕಂಥದ್ದು, ಶಿವನಿಗೆ ರುದ್ರಾಭಿಷೇಕವನ್ನು ಮಾಡಿಸ್ತಕ್ಕಂಥದ್ದು, ಇವೆಲ್ಲವೂ ನಿಮಗೆ ಸಂಕಷ್ಟಗಳಿಂದ ದೂರ ಮಾಡ್ತದೆ. ನಿಮ್ಮ ಆಸೆ ಆಕಾಂಕ್ಷೆಗಳು ಅತಿಯಾಗಿ ಈಡೇರ್ದಿದ್ದರೂ ತಕ್ಕ ಮಟ್ಟಿಗೆ ಈಡೇರ್ತಕ್ಕಂಥ ಕಾಲವಾಗ್ತದೆ. ಈ ವಿಶ್ವಾಸ ಸಂವತ್ಸರ ಪರಮಾತ್ಮನ ಆಶೀರ್ವಾದ, ಶಿವನ ಆಶೀರ್ವಾದ ಈ ರಾಶಿಗಳಿಗೆ ಸಿಗಲಿ. ನಾವು ಕೂಡ ಬೇಡ್ಕೊಳ್ತಾ ಹೊಸ ವರ್ಷ ನಿಮಗೆ ಹೊಸತುವನ್ನು ತರಲಿ ಅಂತಕ್ಕಂಥದ್ದನ್ನು ಬೇಡ್ಕೊಳ್ತಾ, ಆದಷ್ಟು ನಮ್ಮ ಚಾನಲಿನ ಸಬ್ಸ್ಕ್ರೈಬ್ ಆಗಿಲ್ಲದಲೇ ಇರ್ತಕ್ಕಂಥವ್ರು ಸಬ್ಸ್ಕ್ರೈಬ್ ಆಗಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ ಅಂತ ಹೇಳ್ತಾ, ಸರ್ವೇ ಜನ ಸುಖಿನೋ ಭವಂತು.